ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತು ನಾವು ಉಡುಪಿಲಿದ್ದೀವಿ. ನಿನ್ನೆ ಆ್ಯಕ್ಚುಲಿ ಹೊನ್ನಾವರ ಎಲ್ಲ ಮುಗಿಸ್ಕೊಂಡು ಇವತ್ತು ಉಡುಪಿಲಿ ಬಂದು ಸ್ಟೇ ಆಗಿದ್ದೀವಿ. ನಾವು ಸ್ಟೇ ಆಗಿರೋದು ಎಲ್ಲಿ ಅಂತ ನೋಡಬೇಕಾ? ಬನ್ನಿ ತೋರಿಸ್ತೀನಿ. ಇಲ್ಲೇ ಬೈಕ್ನ ಪಾರ್ಕ್ ಮಾಡಿದ್ದೀವಿ. ಆ್ಯಕ್ಚುಲಿ ಅಲ್ಲಿಂದ ಇದೆ ಎಂಟ್ರೆನ್ಸು ಗೇಟ್ದು, ಅದನ್ನು ತೋರಿಸ್ತೀನಿ. ಆ್ಯಂಡ್ ಇದು ಬಂದುಬಿಟ್ಟು ಇಲ್ಲೇ ಓಪನ್ ಗೇಟ್. ಸೊ ವೆಹಿಕಲ್ಸ್ ಎಲ್ಲ ಒಳಗಡೆ ಅಲೋ ಇರೋಂಗಿಲ್ಲ, ಎಲ್ಲ ಹೊರಗಡೆನೇ ನಿಲ್ಲಿಸ್ಬೇಕು. ಅದು ಬಂದುಬಿಟ್ಟು ರಿಸೆಪ್ಷನ್ನು. ಸೊ ನಿಮಗೆ ನೀವು ಸ್ಟಾರ್ಟಿಂಗ್ ಬಂದ ತಕ್ಷಣ ನಿಮ್ಮ ರಿಜಿಸ್ಟ್ರೇಷನ್ ಅದೇನೇನಿದೆ ಎಲ್ಲ ಇಲ್ಲೇ ಕೊಡಬೇಕು, ನಿಮ್ಮ ಪ್ರೂಫ್ ಎಲ್ಲ. ಸೊ ಅದು ಬಂದು ರಿಸೆಪ್ಷನ್ನು. ಸೊ ಹೀಗೆ ಬಂದರೆ ಆ್ಯಂಡ್ ಇದು ಬಂದುಬಿಟ್ಟು ಡೈನಿಂಗ್ ಹಾಲ್. ಸೊ ನೋಡ್ತಿದ್ದೀರಲ್ಲ, ನಿಮಗೆ ಬಂದುಬಿಟ್ಟು ಕಾಂಪ್ಲಿಮೆಂಟ್ರಿ ಆಗಿ ಬ್ರೇಕ್ಫಾಸ್ಟ್ನ ಕೊಡ್ತಾರೆ. ಡೈನಿಂಗ್ ಹಾಲ್ ನೋಡಿದ್ರಲ್ಲ, ಈಗ ನಾವು ಸ್ಟೇ ಆಗಿರೋಂಥ ಒಂದು ರೂಮ್ನ ತೋರಿಸ್ತೀನಿ, ಬನ್ನಿ ಹೋಗೋಣ ಕಡೆ ಹೆಂಗಿದೆ ಅಂತ ನೋಡಿ. ಇದು ನಾವು ಸ್ಟೇ ಆಗಿರ್ತಕ್ಕಂಥ ರೂಮು. ಆ್ಯಂಡ್ ಇಲ್ಲಿ ಬಂದು ಟೋಟಲ್ ಫೋರ್ ಮೆಂಬರ್ಸ್ ಇರ್ಬೋದು ಈ ರೂಮಲ್ಲಿ. ಆ್ಯಂಡ್ ಪಕ್ಕಕ್ಕೆ ಟೂ ಮೆಂಬರ್ಸ್ ಆ್ಯಂಡ್ ಅಲ್ಲಿ ಸವ ಸಿಕ್ಸ್ ಮೆಂಬರ್ಸ್ ಆ ಥರ ಸಪ್ರೇಟ್ ಸಪ್ರೇಟ್ ಆಗಿದೆ ಇಲ್ಲಿ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ಆ್ಯಂಡ್ ಇಲ್ಲಿ ಲಗೇಜ್ ಎಲ್ಲ ಇಟ್ಕೊಳ್ಳೋಕ್ಕೆ ವಾರ್ಡ್ರೋಬ್ ಆ್ಯಂಡ್ ಟು ಬಾತ್ರೂಮ್ಸ್ ಇದೆ. ಓಕೆ, ಆ್ಯಂಡ್ ಟಿ ವಿನೂ ಇದೆ, ನೋಡ್ತಿರ್ಬೋದು ನೀವು. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ರೂಮ್ಸ್ ಎಲ್ಲ. ಆ್ಯಂಡ್ ಇದು ಎ ಸಿ. ಆ್ಯಂಡ್ ಇದು ಸ್ಕ್ರೀನ್ ಓಪನ್ ಮಾಡಿದ್ರೆ ನಿಮಗೆ ಮುಂದ್ಗಡೆನೇ ಸ್ವಿಮ್ಮಿಂಗ್ ಪೂಲ್ ಕಾಣಿಸುತ್ತೆ. ಆ್ಯಂಡ್ ಅಲ್ಲಿ ಕಾಣಿಸ್ತಿರೋದೇ ಬೀಚ್. ಸೊ ಇದ್ರ ಸ್ಪೆಷಾಲಿಟಿನೇ ಬೀಚ್ ಮುಂದೆ ಇರೋದು ಈ ರೆಸಾರ್ಟ್. ಸೊ ಇದೇ ಒಂದು ಸ್ಪೆಷಾಲಿಟಿ ರೆಸಾರ್ಟ್ಗೆ. ಸೊ ಬನ್ನಿ, ರೂಮ್ ಮುಂದ್ಗಡೆನೇ ಬಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಇದೆ. ಬಿಸಿಲು ಫುಲ್ ಇರೋದ್ರಿಂದ ಫಸ್ಟ್ ನೀರಿಗೆ ಬೀಳಬೇಕು ಅಂತ ಅನ್ನಿಸ್ತಿದೆ. ಈಗ ಬಂದು ನೆಕ್ಸ್ಟ್ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಣ ಬನ್ನಿ. ನಿಮಗೆ ಈ ಸ್ವಿಮ್ಮಿಂಗ್ ಪೂಲ್ ಆದ ತಕ್ಷಣವೇ ನೀವು ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಬಂದರೆ ಅಥವಾ ಸಂಜೆ ಟೈಮ್ ಸ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ನೋಡಿ ಈ ಥರ ಇದು ಮಾಡಿದ್ದಾರೆ, ನೆಟ್ಟೆಲ್ಲ ಹಾಕ್ಬಿಟ್ಟು. ಸೊ ನೀವು ವಾಲಿಬಾಲ್ ಆಡ್ಕೋಬೋದು. ಆ್ಯಂಡ್ ಆ ಕಡೆ ಉಯ್ಯಾಲೆ ಇದೆ, ಜೋಕಾಲಿ ಇದೆ. ಸೊ ಅಲ್ಲಿನೂ ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಚಿಕ್ಕ ಮಕ್ಕಳು ಬಂದರೆ ಆರಾಮಾಗಿ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ತುಂಬ ಜನ ಫ್ರೆಂಡ್ಸ್ ಜೊತೆ ಏನಾದರೂ ಬಂದು ಬಂದ್ರಿ ಅಂತ ಅಂದರೆ ಈ ರೂಮ್ನ ನಿಮಗೆ ಅವರು ಸಜೆಸ್ಟ್ ಮಾಡ್ತಾರೆ ಇಲ್ಲಿರೋಕ್ಕೆ. ಯಾಕಂದರೆ ಮೇಲ್ಗಡೆ ಹಟ್ಸ್ ಥರ ಇದೆ, ಅಲ್ಲಿ ತ್ರೀ ಮೆಂಬರ್ಸ್ ಇರ್ಬೋದು, ಕೆಳಗಡೆನೂ ಒಂದು ಫೋರ್ ಮೆಂಬರ್ಸ್ ಇರ್ಬೋದು. ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ಕೂಡ ಸೇಮ್ ಇದೆ ರೂಮು. ಸೊ ನೀವು ಫ್ಯಾಮಿಲಿ ಜೊತೆ ಬಂದ್ರೂ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಬೀಚ್. ನಾವು ಈ ರೆಸಾರ್ಟ್ ಯಾಕೆ ಚಾಯ್ಸ್ ಮಾಡಿದ್ವಿ ಅಂತ ಅಂದರೆ ನಮಗೆ ಬೀಚ್ ಮುಂದ್ಗಡೆನೆ ಒಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದು ರೆಸಾರ್ಟ್ನ ಹುಡುಕ್ತಾ ಇದ್ವಿ ನಾವು. ಸೊ ಹಾಗಾಗಿ ನಾವು ಇದನ್ನು ಚಾಯ್ಸ್ ಮಾಡಿದ್ವಿ. ಸೊ ನೀವೀಗ ನೋಡ್ತಿರ್ಬೋದು.
ರೂಮಿಂದ ನೀವು ಹಿಂಗೆ ಇದೇ ತರ ಇಳ್ಕೊಂಡ್ ಬಂದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಕಾಣೋದೇ ಬೀಚ್. ಅಕ್ಕಪಕ್ಕ ನೋಡ್ತಿರ್ಬೋದು, ನಿಮ್ಗೆ ಫೋಟೋ ಶೂಟ್ಗೆಲ್ಲ ಮಸ್ತ್ ಆಗಿರೋ ಪ್ಲೇಸ್ ಅಂತಾನೆ ಹೇಳ್ಬೋದು ಇದು. ಅಂಡ್ ಆ ರೂಮಿಂದ ನಿಮ್ಗೆ ಡೈರೆಕ್ಟ್ ಆಗಿ ವಿಂಡೋ ಇಂದ ಈ ವ್ಯೂ ಕಾಣುತ್ತೆ, ಸಖತ್ತಾಗಿದೆ. ಸೊ ನೋಡಿ ಇಲ್ಲಿ ತುಂಬಾ ಆಳ ಇದೆ, ಅದಕ್ಕೋಸ್ಕರ ಸ್ವಲ್ಪ ಭಯ ಮುಂದ್ಗಡೆ ಹೋಗಕ್ಕೆ. ಇಲ್ಲಿ ನೀವು ಯಾರ್ದಾದ್ರೂ ಬರ್ಡೇ ಮಾಡ್ಬೋದು ಅಥವಾ ವೆಡ್ಡಿಂಗ್ ಆನಿವರ್ಸರಿ ಇದ್ರೆ ಆರಾಮಾಗಿ ಇಲ್ಲಿ ಸೆಲೆಬ್ರೇಟ್ ಮಾಡ್ಬೋದು. ಹಿಂದ್ಗಡೆ ಒಂದು ಬೋರ್ಡ್ ತರ ಇಟ್ಟಿದ್ದಾರೆ ಇಲ್ಲಿ, ಚೆನ್ನಾಗಿದೆ. ಅಂಡ್ ಇದೆಲ್ಲ ಬ್ಯಾಕ್ ಗ್ರೌಂಡ್ ಎಲ್ಲ ಈ ತರ ಡೆಕೋರೇಷನ್ ಮಾಡಿರ್ತಾರೆ. ಸೊ ನೀವು ಇಲ್ಲಿ ಕುತ್ಕೊಂಡು ನಿಮ್ ಬರ್ಡೇ ಆಗಿರ್ಬೋದು, ಆನಿವರ್ಸರಿ ಆಗಿರ್ಬೋದು, ಅಥವಾ ನೀವು ಟೈಮ್ ಸ್ಪೆಂಡ್ ಮಾಡಕ್ಕೆ ಈ ಪ್ಲೇಸ್ ಬಂದ್ಬಿಟ್ಟು ಚೆನ್ನಾಗಿದೆ ಇಲ್ಲಿ ಸ್ಟೇಜ್ ತರ. ಅಂಡ್ ಇಲ್ಲಿಂದ ಡೈರೆಕ್ಟ್ ಆಗಿ ನಿಮಗೆ ಬೀಚ್ ಕಾಣಿಸುತ್ತೆ. ಇಲ್ಲೇ ಕುತ್ಕೊಂಡು ನೈಟ್ ನೀವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಊಟ ಡಿನ್ನರ್ ಕೂಡ ಮಾಡ್ಬೋದು. ಸೊ ನೋಡ್ತಿರ್ಬೋದು ನೀವು.
ಮತ್ತೆ
ಹೇಳ್ಬೇಕು ಸರ್ ನೀವೇ.
ಇಲ್ಲಿ ಮಾಡ್ಕೋಬೋದಿತ್ತಲ್ಲ ಪ್ರೀ ವೆಡ್ಡಿಂಗ್ ಸುಮ್ಮ.
ಚೆನ್ನಾಗಿದೆ ಎಲ್ಲ ಹತ್ರ ನಾವು ಹೋಗ್ತಿರೋ ಪ್ಲೇಸ್ಗಳೆಲ್ಲ ಚೆನ್ನಾಗೇ ಇದೆ,
ಇದು ಮಸ್ತ್ ಐತೆ ನೋಡಿ ಬಂದು ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಬಂದಾಗ ಫ್ಯಾಮ್ಲಿ ಕರ್ಕೊಂಬಂದು ಎರಡು ದಿನ ಆರಾಮ್ ಇರ್ಬೋದು ಇಲ್ಲಿ.
ಚೆನ್ನಾಗಿದೆ. ಬೀಚ್ ಮುಂದ್ಗಡೆನೆ ಇದೆ ಅಲ್ಲ ಫ್ಯಾಮಿಲಿ.
ಇಲ್ಲಿ ಹೆಂಗೆ ಲೋಕಲೈಟ್ಸ್ ಜೀವನ ಮಾಡ್ತಾರಲ್ಲ, ಆಜು ಬಾಜು ಎಲ್ಲ ಲೋಕಲೈಟ್ಸ್ ಅದಾರ.
ಹೌದು,
ಅಡ್ಡಾಡಿ ನೋಡಿದ್ರೆ ನಾವು ಲೋಕಲಾಗಿ ಮನ್ಯಾಗ ಅದೀವಿ ಅನ್ನೋ ಫೀಲ್ ಬರ್ತೈತೆ ಅದು
ಫೀಲ್ ಬರುತ್ತೆ. ಹೌದು, ಅವ್ರಿಗೇನು ಅನ್ನಿಸ್ತಿರಲ್ಲ, ಅವ್ರು ನೋಡಿ ನೋಡಿ ಅಭ್ಯಾಸ ಆಗೋಗಿರುತ್ತೆ. ಬಟ್ ನಾವು ಬಂದಾಗ ವಾವ್ ಅಂತ.
ಅನಿಸ್ತೈತಿ. ಬಟ್ ಎಟ್ ಲಾಸ್ಟ್ ನಮ್ಮೂರು ನಮ್ಗೆ ಚಂದ ಅನಿಸ್ತೈತಿ.
ಅದು ನಿಜಾನೇ. ವಿನ್ನು ಈಗ ಪೂಲಿಗೆ ಬೀಳ್ತಿದ್ದಾನೆ. ರೆಡಿ? ಫೈವ್ ಫೀಟ್ ಇದೆ ನೋಡಿಲ್ಲಿ.
ಹಾಂ,
ಮುಳುಗೋದು ಎದ್ದೊಳೋದು ಎಲ್ಲ ಎಕ್ಸ್ಪರ್ಟ್ ವಿನ್. ನನಗೆ ಸಿಡಿತೈತೆ ನೀರು. ಓ, ಅದು ಬರ್ದೇ ಇರೋರು ಹಾಕತ್ತಾರ ತಾನೆ,
ಬರಂಗಿಲ್ಲ ನನಗೆ.
ನಿನಗೆ ಬರಲ್ಲ. ಮತ್ತೆ ಇಲ್ಲಿಂದ ಹೆಂಗ್ ಹೋದೆ?
ಕಾಲು ಹಾಕೊಂಡ್.
ಬಿಸಿಲು ಬಂತು. ಸೊ ಮಾರ್ನಿಂಗೇ ನಾನು ಪೂಲ್ ವ್ಯೂ ತೋರಿಸಿದ್ನಲ್ವಾ, ಮಾರ್ನಿಂಗ್ ನೋಡಿರ್ತೀರಾ. ಆ್ಯಂಡ್ ನೈಟ್ ವ್ಯೂ ಹಿಂಗೆ ಕಾಣಿಸ್ತಿದೆ ನೋಡಿ. ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ನನಗೂ ಬೀಳಕ್ಕೆ ಆಸೆ, ಬಟ್ ಮಾರ್ನಿಂಗ್ ಆಟ ಆಡಿ ಸುಸ್ತಾಗೋಗಿತ್ತು ನನಗೆ. ಸೊ ಹಂಗಾಗಿ ಈಗೇನು ಬೀಳ್ತಿಲ್ಲ. ಬನ್ನಿ. ಸೊ ಈ ಹೋಮ್ ಸ್ಟೇಲಿ ಮಾರ್ನಿಂಗ್ ನಾನು ತೋರಿಸ್ದೆ, ಈಗ ಮಧ್ಯಕ್ಕೆ ನಿಂತಿದ್ದೀನಿ. ನೈಟ್ ವ್ಯೂ ನೀವು ನೋಡ್ತಿರ್ಬೋದು, ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಮಾರ್ನಿಂಗ್ ನಿಮಗೆ ಬೀಚ್ ಹತ್ರ ಬಂದ್ಬಿಟ್ಟು ತೋರಿಸಿದ್ದೆ, ಈಗ ಅಲೆ ಜಾಸ್ತಿ ಆಗಿದೆ ಬೀಚ್ ಹತ್ರ. ಬನ್ನಿ ಹೋಗೋಣ.
ಅಲ್ಲೇ
ಇನ್ನು ಪೂಲ್ ಮೇಂಟೆನೆನ್ಸ್ನಾಗ ಐತದ, ಕ್ಲೀನ್ ಆಗಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ ಅಂದ್ರೆ ಸುಮ್ಮ ಆ ಪೂಲ್ ಬೇಡ,
ಬೀಚ್ ಹತ್ರ ಒಂದು ಹಂಗೆ ವಾಕ್ ಹೋಗೋಣ.
ನ್ಯಾಚುರಲ್ ಪೂಲಿಗೆ ಬಂದ್ಬಿಡೋಣ ಅಂತಂತೇಳಿ ಬಂದೀವಿ. ಮುಂಜಾನೆ ವ್ಯೂ ಹೆಂಗೆ ಕಾಣ್ತೈತಿ ಇದು, ಮಸ್ತ್ ಕಾಣ್ತೈತಿ ಮುಂಜಾನೆ ಅಂತೂ. ಹೆಂಗೆ ಅನಿಸ್ತೈತೆ? ಮಜಾ ಅನಿಸುತ್ತೆ.
ಮಜಾ ಅನಿಸ್ತಾ ಇದೆ, ಮಜಾ ಮಜಾ.
ಜಳ ಭಾಳ ಅಂದ್ ಆಕ್ಕೈತಪ್ಪ ಇಲ್ಲಂತೂ.
ಹೌದು, ಮೈಯೆಲ್ಲ ಒಂಥರ ಅಂಟಂಟು.
ಅಲ್ಲಿ ಮೀನಾಡೆ ಅಂತಾರೆ, ನಾನು ಹೋಗಿ ಸುಮ್ಮ ಮೀನಾರು ಹಿಡಿದು ಬರ್ತೀನಿ.
ನಿನ್ ಗೆಟಪ್ ನೋಡಿ ಇಲ್ಲಿ ಎಲ್ಲ ಹಾಕೊಂಡು
ಅಲೆಗಳ ಸದ್ದು ನಮ್ಮ ದನಿ ಕೇಳಿಸ್ತಿರ್ತೈತಿ ಇಲ್ಲೋ ಗೊತ್ತಿಲ್ಲ.
ಸದ್ದು.
ಸುಮ್ಮ ಹಂಗೆ ಒಂದು ವಾಕ್ ಆಗಲಿ ಅಂತಂತೇಳಿ ಹೊಂಟೇವು ನಾವು.
ವಿನ್ನುಗೆ ಪೂಲಲ್ಲಿ ಬೀಳಕ್ ಆಸೆ ಪಾಪ, ಅವ್ರು ಇನ್ನೂ ಕ್ಲೀನಿಂಗಲ್ಲೇ ಐತದು.
ಹಾಂ, ಎಲ್ಲ ಕಡೆ ಅಲ್ಲೇ ಹೆವಿ ಬರ ಅಂತ ಇಲ್ಲಿ ಮಟ್ಟ ಬಂದು ಬಂದು ಹೊಂಟವು.
ಅಲ್ಲೇ ಭಾಳ ಬಂದ್ಬಿಟ್ಟಿದಾವಲ್ಲ.
ನಡ್ರಿ ನಾಷ್ಟಾರ ಮಾಡೋಣ, ಒಂದು ವಾಕ್ ಹಾಕಿ.
ನಾಷ್ಟ ಹ್ಮ್ ಮಾಡೋಣ ಈಗ ಹೋಗಿ ಡೈರೆಕ್ಟಾಗಿ.
ಇಲ್ಲಿ ನೋಡ್ಬೋದು ನೀವೆಲ್ಲ ಕಲ್ಲು ಏನೋ ತಂದು ಹೊಂದಿಸಿಟ್ಟವ್ರಂಗೆ ಕಾಣ ಅಂತಾವ ಇವು.
ಹಾಂ,
ಹೊಂದಿಸಿಟ್ಟಿದ್ವು ಇವು,
ಒಂದಿಸಿಟ್ಟಿಲ್ಲ
ಹೊಂದಿಸಿಟ್ಟಿದ್ವು ಅವು.
ಇಲ್ಲ, ಅದು ನ್ಯಾಚುರಲ್ ಆಗಿರೋದೇ ನಿನ್ಗೆ ಯಾವಾಗಲೂ.
ನ್ಯಾಚುರಲ್ ಆಗಿ ಬರಲ್ಲ ಅಲ್ಲ, ನೀರು ಮ್ಯಾಗ ಬರ್ಬಾರ್ದಂತ ಹೊಂದಿಸಿಟ್ಟಿದ್ವು ಅವು.
ಫಿಶ್ನ ನೋಡಿ ಹೆಂಗೆ ಬಲೆ ಹಾಕಿದೆ.
ಪ್ರಾನ್ಸು ಬಂದವು ಅದ್ರಾಗ, ಕ್ರ್ಯಾಬು ಬಂದವು.
ಹ್ಞೂ,
ಫಸ್ಟ್ ಟೈಮ್ ಹಿಂಗೆ ಬಲಿ ಬಿಚ್ಚೋದು ನೋಡ ಅಂತಿದ್ನ.
ನಾನು ಫಸ್ಟ್ ಟೈಮ್.
ನಡಿ ಹೋಗೋಣ.
ಸಿಲ್ವರ್ ಫಿಶ್, ಸಿಲ್ವರ್ ಸಿಲ್ವರ್ ಕಾಣಿಸ್ತೈತಲ್ಲ.
ಎದಕ್ಕೆ ಬಂದಿ ಮತ್ತೆ ಹಾಕಿಸ್ಕೋ ಅದನ್ನ.
ಬ್ರೇಕ್ಫಾಸ್ಟ್ ಕೊಟ್ಟರು. ಏನೇನಂದ್ರೆ ಬ್ರೇಕ್ಫಾಸ್ಟು ಇಡ್ಲಿ, ಕೇಸರಿ ಬಾತ್, ಚಟ್ನಿ, ಸಾಂಬಾರ್.
ಕೇಸರಿ ಬಾತ್ ಅಂದ್ರೆ ಉಪ್ಪಿಟ್ಟು ಇರ್ಬೇಕು, ಇಲ್ಲಾಂದ್ರೆ ಶಿರಾ ಅಷ್ಟೇ ಅದು.
ಹಾಂ, ಅದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸು? ಶಿರಾ ಕೇಸರಿ ಬಾತ್ ಎರಡೂ ಒಂದೇ ಅಲ್ಲ?
ಕೇಸರಿ ಬಾತ್ ಅಂದ್ರೆ ಹೌದಾ?
ಹೌದು, ಶಿರಾ ಅಂದರೆ
ಚೌ ಚೌ ಬಾತ್ ಅಂದ್ರೆ
ಚೌಚೌ ಬಾತ್ ಅಂದರೆ ಕೇಸರಿ ಬಾತು ಪ್ಲಸ್ ಉಪ್ಪಿಟ್ಟು.
ನಮ್ಮ ಕಡೆ ಶಿರಾ ಇದು.
ನಿಮ್ಮ ಕಡೆ ಶಿರಾ ಅಂದರೆ ನಮ್ಮ ಕಡೆ ತಿಳಿಯೋದಿಲ್ಲ. <laughs> ಯಾವುದೋ ಸಾಂಗ್ ಐತಲ್ಲ, ಅದನ್ನ ಹಾಡಿದ್ದು.
ಆಯ್ತು ಬಿಡು, ತಿನ್ನಿ. ಬಿಸಿಲು ಜಳ ಚಲೋ ಆತು.
ಸೊ ಈಗ ನಾವು ಕಾಪು ಬೀಚಿಗೆ ಬಂದೇವಿ. ಕಾಪು ಕಾಪು ಬೀಚ್ ಇಲ್ಲಿ ಎದಕ್ಕೆ ಬಂದೇವು ಅಂದ್ರೆ ಮೇನ್ ರೀಸನ್ ವಾಲ್ ಪೇಪರ್ನಾಗ ಅದು ನೋಡಿದ್ದೆ ನಾನು ಲೈಟ್ ಹೌಸ್ ಅಂತಂತೇಳಿ ಬೀಚ್ ಬಾಜು, ಅದು ಇಲ್ಲಿ ಐತೆ ಅಂತಂದು ಗೊತ್ತಾತು.
ಕಾಪು ಬೀಚ್. ಹಾಂ
ಇಲ್ಲಿ ಬರೋ ಪ್ಲ್ಯಾನ್ ಸಂಬಂಧ ನಾವು ಅಲ್ಲಿ ರೆಸಾರ್ಟ್ ಬುಕ್ ಮಾಡಿದ್ದೆ. ಸೊ ಈಗ ಬಂದೇವಿ, ಮಧ್ಯಾಹ್ನ ಆಗೈತಿ, ಯಾರು ಇಲ್ಲಿ ಜನ, ಎಲ್ಲ ಅಂಗಡಿನೂ ಕ್ಲೋಸ್ ಅದಾವು. ನೋಡ್ಬೋದು, ನೀಟ್ ಐತಿ ಇಲ್ಲಿ, ಕ್ಲೀನ್ ಮೇಂಟೈನ್ ಮಾಡ್ಯಾರ.
ಹೌದು, ಭಾಳ ಕ್ಲೀನಾಗಿ ಮೇಂಟೈನ್ ಮಾಡಿದಾರ. ಅಂಡ್ ಇವಾಗ ಲೈಟ್ ಹೌಸ್ ಹತ್ರ ಹೋಗ್ತಿದೀವಿ, ಬನ್ನಿ ಹೋಗೋಣ.
ಈಗ ನಾವು ಹೋಗ್ಬೇಕು, ಫಸ್ಟ್ ಟೈಮ್ ಬಂದಿದ್ದೆ. ಕಾಪಿ ರೈಟ್ ಬಂದ್ಗೇನೈತಿ, ಯಾವ್ದೋ ಜೋಧ್ಪುರಿ ಹಾಡು ಹಚ್ಚಾರ, ಬನ್ರಿ ಹೋಗುಣಂತ. ಇಲ್ಲಿ ಇನ್ನೊಂದು ಏನಂದ್ರೆ ಸ್ಪೆಷಾಲಿಟಿ ನನಗೆ ಗೊತ್ತಿದ್ದ ಪ್ರಕಾರ ಪಟ ಹಾರಿಸ್ತಾರೆ ಇಲ್ಲಿ. ಪಟಾನು ಇಲ್ಲೇ ಸಿಗ್ತಾವ ಅಂತ ಕೇಳ್ಪಟ್ಟೆನ.
ಅದು ಹಾರಿಸ್ತಾರ
ಪಟ ಅಂದ್ರೆ ನಿಮ್ಮ ಕಡೆ ಏನಂತಾರೆ ಅದು?
ಗಾಳಿಪಟ.
ಗಾಳಿ ಪಟಾನ, ಗಾಳಿ ತೆಗ್ದೇನೆ ಪಟ ಅಷ್ಟನ ಅಂತೇನೆ. ಬರ್ರಿ ನೋಡೋಣಂತ ಏನೇನೈತಿ ಇಲ್ಲಿ. ಈಗ ಇಲ್ಲೇನು ನೋಡ ಅಂತಿರಲ್ಲ, ಇದ ಲೈಟ್ ಹೌಸ್ ಅದು ನಾ ಹೇಳಿದ್ದೆ. ಝೂಮ್ ಮಾಡ್ತೇನೆ ನೋಡ್ರಿ. ಸೊ ಇದು ಹಿಂಗೈತಿ, ನ್ಯಾಚುರಲ್ ಕಲ್ ಮ್ಯಾಗ ಕನ್ಸ್ಟ್ರಕ್ಷನ್ ಮಾಡ್ಯಾರ ಅದನ್ನ. ಅದು ಪೂರ ಹತ್ಬೇಕು, ಈ ಬಿಸ್ಲಾಗ ಹತ್ತಕ್ಕೆ ಆಗಂಗಿಲ್ಲ. ಸುಮ್ ದೂರ್ಲಿಂತ್ರ ನೋಡೋಣ, ಹತ್ರ ಹೋದಂತ್ರ ಏನು ತಲೆ ಎತ್ತೆ ನೋಡ್ಬೇಕು ಈ ಟೈಪು. ಈಗ ಅಲ್ಲಂತೂ ಇಲ್ಲಿ ಮಠ ರೀಚ್ ಆದ್ವಿ, ನೋಡಿದ್ವಿ. ಅಕ್ಕಿ ಅಂತೂ ಬರಂಗಿಲ್ಲ ಅಂತ ಅಲ್ಲೇ ನಿಂತಾಳ ಬಿಸಿಲಿನ ಹೊಡೆತಕ್ಕೆ. ನಾನು ಹೋಗ್ಬೇಕಂದ್ರೆ ಯಾರು ಒಬ್ರು ಇಲ್ಲ ಅಲ್ಲ ಅಲ್ಲಿ. ನೋಡೋಣ ನೆಕ್ಸ್ಟ್ ಟೈಮ್ ಬಂದಾಗ ಹತ್ತುನಂತ. ಈಗಂತೂ ಹತ್ತಕ್ಕೆ ಆಗಂಗಿಲ್ಲ, ಇಲ್ಲಾಂದ್ರೆ ಆಮೇಲೆ ಸಂಜೆ ಮುಂದೆ ಅದು ಬಂದ್ವಿ ಅಂದ್ರೆ ಹತ್ತುನಂತ. ಈ ಟೈಪ್ ಗುಡ್ಡನ ಅದಾವ ನೋಡ್ರಿ ಇಲ್ಲಿ, ಎಲ್ಲ ಕಡೆ ಗುಡ್ಡ ಅದಾವು. ಇದು ಗುಡ್ಡದ ನಡುವೆ ನೀರು ಬರ್ತೈತೆ ಬೀಚಿಂದ. ಒಂದೊಂದು ಟೈಮ್ ಇವೆಲ್ಲ ತುಂಬ್ತಾವ ಕಾಣಿಸ್ತೈತೆ ನಾನು ನಂಗೆ ಅನ್ಸಿದ ಮಟ್ಟಿಗೆ. ಇದಕ್ಕೆ ಬರಾಕ್ ಒಂದು ಫುಟ್ಪಾತ್ ಟೈಪ್ ಪೂರ ಮಾಡ್ಯಾರ, ಅದ್ರ ಮ್ಯಾಗ ಹತ್ಕೊಂಡು ಬರ್ಬೇಕು. ಆಚೆ ಕಡೆ ಹೋದ್ರೆ ಪೂರ ಬೀಚ್ ಐತಿ. ಆಮ್ಯಾಗ ಬೀಚ್ ನೀಟಾಗಿ ಕ್ಲೀನಾಗಿ ಎಲ್ಲ ಮೇಂಟೈನ್ ಮಾಡ್ಯಾರ ಇಲ್ಲಿ. ಹತ್ತು ರೂಪಾಯಿ ಒಂದು ಪಾರ್ಕಿಂಗ್ ತೊಗೊಂತಾರೆ ನೋಡ್ರಿ. ಆಮ್ಯಾಗ ಅಂಗಡಿ ಒಳಗೆ ಗೊತ್ತಿಲ್ಲ ಏನೈತಂತ, ಈಗ ಹೋಗಿ ನೋಡು ಒಂದು ಜ್ಯೂಸರ್ ಕುಡಿನಂತ, ಬಿಸಿಲಿನ ಹೊಡೆತಕ್ಕೆ ಸಾಕಾಗಂತೈತಿ.
ಲೆಮನ್ ಜ್ಯೂಸ್ ಕುಡಿತಿದ್ದೀವಿ ಬಿಸಿಲಿಗೆ ಕುಡಿತಿರೋದಕ್ಕೆ. ಭಾಳ ಬಿಸಿಲಪ್ಪ, ಹೆಂಗಿರ್ತಾರೋ ಜನ ಇಲ್ಲಿ ನಿಜವಾಗ್ಲು.
ಕುಡಿ ಮತ್ತೆ ಹೋಗುನಂತ. ಗಾಡಿ ಮ್ಯಾಗ ಹೊಂಟಾಗ ಏನು ಅನ್ಸಂಗಿಲ್ಲ ಅದು.
ಹ್ಮ್ ಗಾಳಿ ಬರ್ತಿರುತ್ತಲ್ಲ, ಏನ್ ಅನ್ಸಂಗಿಲ್ಲ, ನಿಲ್ಸ್ದಾಗಷ್ಟೇ ಶೆಕೆ ಆಗ್ತಿರುತ್ತೆ.
ಸೊ ಎಂಟ್ರೆನ್ಸಿಗೆ ಇಲ್ಲಿ ಬರ್ದಾರ ನೋಡಿ, ಕೈಟ್ ಫಾರ್ ಸೇಲ್ ಅಂತಂತ ಹೇಳಿ. ಗೊತ್ತನ ಈ ಬೀಚ್ನಾಗ ಪಟ ಹಾರಿಸ್ತಾರಂತ,
ಗೊತ್ತಿಲ್ಲ, ನೀನ್ ಹೇಳಿದ್ಮೇಲೆ ಗೊತ್ತಾಯ್ತು.
ಸಂಜೆ ಮುಂದೆ ಹಾರಿಸ್ತಿರ್ತಾರ.
ಈವ್ನಿಂಗ್ ಟೈಮಲ್ಲಿ ಏನೋ ಹಾಕಿದಾರಲ್ಲ ಅಲ್ಲಿ ಆಟ ಆಡಕ್ಕೆಲ್ಲ ಚಿಕ್ಕ ಮಕ್ಳಿಗೆ ಗೇಮಿಂಗ್ ಝೋನ್.
ಹ್ಞೂ ಎಲ್ಲ ಇರ್ತೈತಿ. ಇದ ಎಂಟ್ರಿ ಅವ್ರದ್ದು, ಕುಂದ್ರಾಕದು ಮಾಡ್ಯಾರ. ಬಟ್ ಶಾಕ್ ಇಲ್ಲ ಇಲ್ಲಿ, ಹೌದಿಲ್ಲ?
ಹೌದು.
ನಡ್ರಿ ಹೋಗುಣ ನಮ್ಮ ನಮ್ಮ ಗಾಡಿ ಕಡೆ.
ಈಗ ನೆಕ್ಸ್ಟ್ ಎಲ್ಲಿಗೆ?
ಈಗ ಫಸ್ಟ್ ರೂಮಿಗೆ ಹೋಗೋಣ.
ಹಾಂ,
ಓಕೆ, ನೆಕ್ಸ್ಟ್ ಮುಂದೆ ವಿಚಾರ ಮಾಡೋಣ.
ಓಕೆ,
ಸೊ ಈಗ ಚೆಕ್ಔಟ್ ಟೈಮಿಂಗ್ ನಮ್ದು. ಚೆಕ್ಔಟ್ ಮಾಡ ಅಂತೀವಿ. ಚೆಕ್ಔಟ್ ಮಾಡಿ ಸೀದಾ ಹುಬ್ಳಿಗೆ ಹೋಗ್ಬೇಕು. ಹುಬ್ಳಿ ನಾವು ಹೆಂಗೆ ಬಂದೀವಲ್ಲ ಅದೇ ಸೇಮ್ ಹೊನ್ನಾವರ ಗೋಕರ್ಣ ಮ್ಯಾಗ ಹೊಂಟೇವಿ. ನೋಡೋಣಂತ ಬರ್ರಿ, ಏನೇನು ಆಕೈತಿ ನೋಡ್ಕೊಂತ ಆರಾಮ್ ಹುಬ್ಳಿ ಮಟ್ಟ ಹೋಗೋಣಂತ.
ಹೊರಡೋಣ.
ಬಾಯ್.
ಓಕೆ, ಬಾಯ್. ಇನ್ನು ಹೋಗ್ತಾ ಕೇಳಿಸ್ ಕೇಳಿಸ್ತೈತೋ ಕೇಳಿಸ್ತಿಲ್ವ ನಿಮ್ಗೆ?
ಕೇಳಿಸ್ತೈತಿ, ಹೋಗ್ತಾ ಏನೇನು ಆಕೈತಿ ನೋಡ್ಕೊಂತ
ಸರಿ, ಏನೇನಾಗುತ್ತೆ ಅನ್ನೋದು ಹುಬ್ಳಿಗೆ ಹೋಗೋವರೆಗೂ ವಿಡಿಯೋ ಮಾಡ್ತೀವಿ. ಸೊ ಬನ್ನಿ.
ಬರ್ರಿ. ಹುಬ್ಳಿ ಮಟನು ನಮ್ ಕೊಟ್ಟು ಬರ್ರಿ. ಸೊ ಈಗ ಉಡುಪಿ ಬಿಟ್ಟು ಅಲ್ಲ
ಹೌದು, ಮರವಂತೆ,
ಯಾವ್ದದ ನಾವಿದ್ದಿದ್ದು ಯಾವ್ದು?
ಕಾಪು.
ಕಾಪು ಬೀಚ್ಲಿಂತ್ರ ಉಡುಪಿ, ಉಡುಪಿ ಕ್ರಾಸ್ ಮಾಡ್ಕೊಂಡು ಕುಂದಾಪುರ, ಕುಂದಾಪುರದ್ಲಿಂತ್ರ ಈಗ ಎಲ್ಲಿ ಬಂದು ನಿಂತೀವಿ ಅಂದ್ರೆ ನಾವು ಈಗ ಗೊತ್ತಾಕೈತಿ ನಿಮ್ಗೆ. ಇದು ವಾಲ್ ಪೇಪರ್ ಐತಿ ಭಾಳ ಮಂದಿದ. ಇದು ಡ್ರೋನ್ ಶಾಟ್ನ್ಯಾಗ ನಿಮಗೆ ಕರೆಕ್ಟ್ ಗೊತ್ತಾಕೈತಿ, ಹೌದಿಲ್ಲ? ಈಗ ಗೊತ್ತಾಗೈತೆ ಅನ್ಕೊಂತೀನಿ. ಆದ್ರೂ ಹೆಸರು ಇಕ್ಕಿ ಒಂದು ಹೇಳ್ತಾಳೆ, ಹೇಳಪ್ಪ ಹೆಸರು.
ಮರವಂತೆ.
ಮರವಂತೆ ಬೀಚ್ ಕಡೆ ಅದೇವಿ. ಈಗ ಆ ಎಡ್ಜ್ ಮಟ್ಟ ಹೋಗಿ ಬರ್ನಂತ ನಾನು ಅಂತೀನಿ, ಈಕಿ ಬರ ಅಂತಿಲ್ಲ. ನಾ ಒಬ್ನ ಹೊಂಟೇನಿ.
ಬಿಸಿಲು ಭಾಳ ಐತೆ.
ಬಿಸಿಲ್ನ್ಯಾಗ ಕರ್ಗ ಅಂತಾಳ ಈಕಿ. ಈಗ ನಾ ಒಬ್ನ ಹೊಂಟೇನಿ, ಅಲ್ಲಿ ಮಟ್ಟ ಹೋಗಿ ಬರ್ತೀನಿ, ಆ ಶಾರ್ಟ್ಸ್ ಹಾಕ್ತೇನೆ ನೋಡಿ. ಈಗ ನೋಡ್ಬೋದು ನೀವು, ಬಂದೇನಿ ಇಲ್ಲಿ ಮಟ್ಟ ನಡ್ಕೊಂತ. ಆಕೆ ಅಲ್ಲೇ ನಿಂತ ಗಾಡಿ ಕಡೆ. ನೀರು ಬರೋಲ್ದು, ಫೋರ್ಸಾಗ ಬಂದು ಅಂದ್ರ ಹಾರ್ತಾವ. ಇಲ್ಲೇ ನೋಡಿ ಕ್ರಾಬ್ ಹೊಂಟೈತ್ ನೋಡಿ, ಓಡ್ತದ ನಾನು ನೋಡಿ. ಎಷ್ಟದಾವ ಗೊತ್ತಿಲ್ಲ ಏಡಿ ಏಡಿ ಕ್ರಾಬ್ ಭಾಳ ಅದಾವ. ತೋರಿಸ್ತೀನಿ ತಡ್ರಿ. ಎಷ್ಟು ಓಡಾಡ ಅಂತ ನೀರ್ ಹೆಂಗ ಆರ್ತೈತಿ ಇಲ್ಲಿ ಬಂದು. ಅವ್ರ ಮೇಡಮ್ ಅಲ್ಲೇ ನಿಂತಾರ, ಬಾ ಅಂದ್ರೆ ಬರ್ಲಿಲ್ಲ. ಸೊ ಈಗ
ಒನ್ ಅವರ ಇನ್ನೊಂದು ಹತ್ತು ಕಿಲೋಮೀಟ್ರ್ ಇದೆ. ಸೊ ಊಟಕ್ಕೆ ನಿಲ್ಸಿದ್ವಿಲ್ಲ, ಊಟ ಮಾಡ್ಕೊಂಡು ಸ್ವಲ್ಪ ಬ್ರಷ್ ಮಾಡಿ ಇಲ್ಲ ಕುತ್ಕೊಂಡು ಮತ್ತೆ ಹೊರಡ್ತಿರೋದು.
ಸೊ ಅಲ್ಲಿ ಮರವಂತೆ ಬೀಚ್ ಅದೊಂದು ಸ್ಟಾಪ್, ಇದು ಎರಡನೇ ಸ್ಟಾಪ್ ಅಲ್ಲಿ ನಮ್ದು. ಇದು ಎರಡನೇ ಸ್ಟಾಪ್. ಮೂರನೇ ಸ್ಟಾಪ್ ಎಲ್ಲಿ ಆಕೈತಿ ನೋಡೋಣಂತ. ಒಟ್ಟು ಸಂಜೆ ಅನ್ನೋದ್ರೊಳಗೆ ನಾವು ಘಾಟ್ ಕಡೆ ಇರ್ಬೇಕು, ಅರಂಬಲ್ ಘಾಟ್ ಕಡೆ ಆ ಟೈಪ್ ಹೊಂಟೇವಿ. ಈಗ ಕವರ್ ಮಾಡೇವಿ, ಎರಡು ತಾಸಿಗೆ ನೂರು ಕಿಲೋಮೀಟ್ರ್ ಬಂದೇವಿ, ಚಲೋನ ಬಂದೇವಿ. ಎಲ್ಲಿ ಸ್ಟಾಪ್ ಮಾಡಿಲ್ಲ, ಈಗ ಊಟಕ್ಕೆ ಸ್ಟಾಪ್ ಮಾಡೇವಿ. ಇನ್ನು ಮುಂದೆ ಮತ್ತೆ ನೋಡ್ಬೇಕು ಎಲ್ಲಿ.
ಹ್ಮ್
ಏನು ಅನ್ಸ ಅಂತ ಕರೆಕ್ಟ್ ಹೇಳ್ಬೇಕು.
ಸುಸ್ತಾಗ್ತಿದೆ. ಕಂಟಿನ್ಯೂ ಆಗಿ ಬಂದ್ವಲ್ಲ, ಸೊ ಎಲ್ಲೂ ರೆಸ್ಟ್ ಇಲ್ವಲ್ಲ, ಹಂಗಾಗಿ ಸ್ವಲ್ಪ ಭಾಳ ಸುಸ್ತಾಗ್ತಿದೆ.
ಹಾಂ, ಹ್ಞೂ ಎಲ್ಲದೇವಿ?
ಈಗ ಅಂಕೋಲ, ಅಂಕೋಲದಲ್ಲಿದ್ದೀವಿ.
ಅಂಕೋಲಾದಾಗ ಅದೇವಿ. ನಮ್ಮ ಹಿಂದಿರೋ ಶಾಪ್ ನೋಡ್ಬೋದು, ಅದು ನಮ್ದು.
ನಮ್ದು ನಿಮ್ದು
ಹ್ಞೂ ಹ್ಞೂ ನಮ್ಮ ಅಂಕಲ್ ತೊಗೊಂತಾರೆ ಮತ್ತೆ.
ಹೌದಾ?
ಸೊ ಇನ್ನೂ ಒನ್ ತರ್ಟಿ ಕಿಲೋಮೀಟರ್ಸ್ ಐತಿ ಹುಬ್ಳಿ.
ಹ್ಮ್
ಕುಂದಿರ್ತಾಳೆ, ಇಲ್ಲಿ ಡೌಟ್ ಐತಿ.
ಇಲ್ಲ, ನನ್ಗೆ ಯಾಕೋ ಭಾಳ ಒಂಥರ ತಲೆ ಸುತ್ತತೈತೆ, ಯಾಕಂತ ಗೊತ್ತಾಗ್ತಿಲ್ಲ ಬಿಸಿಲಿಗೆ.
ಹೆಲ್ಮೆಟ್ ಕಂಟಿನ್ಯೂ ಹಾಕೊಂಡಿದ್ದಕ್ಕೆ. ಬಾ ಹೋಗುನಿ, ಮತ್ತೆ ಕತ್ಲಕ್ಕೆ
ನಿಧಾನಕ್ಕೆ ಒಂಚೂರು ನಿಧಾನಕ್ಕೆ ಓಡ್ಸು.
ನಡ್ರಿ ಹೋಗುನ. ಹ್ಞೂ ಮುಕ್ಕೊಂಡೇನ? ಹಾಂ, ಎಲ್ಲದೇವಿ ಈಗ?
ಇದು ಕಿವಿ ಒಳಗೇನೋ ಚುಚ್ಕೊಂಡೈತ್ ನೋಡು, ಎಷ್ಟು ಸ್ಟೈಲ್ ಆಗಿ ತೋರ್ಸೋಗಲ್ಲಿ. ಹಾಯ್ ಹಾಯ್.
ಕಿವ್ಯಾನ ಕೆರದಕ್ಕೆ I I ಒಂದ್ ಸೈಡ್ ಅಷ್ಟ ಐತದ.
ಓಯ್, ಸ್ಟೈಲ್ ಅದು.
ಕುಡಿ ಅಂತಿದ್ ನೋಡ್ರಪ್ಪ ಚಿನ್ನು. ಉಪೇಂದ್ರ ಅವ್ರದ್ದು ಹಾಲಿವುಡ್ ಪಿಕ್ಚರ್ ನೆನಪಕ್ಕೈತಿದ್ ನೋಡಿದ್ರೆ. ಸೊ ಕಲಘಟಗಿ ಹುಬ್ಳಿ ಹತ್ರನ ಕಲಘಟಗಿ ಒಂದು ಮೂವತ್ತು ಕಿಲೋಮೀಟ್ರ್ ಅಲ್ಲಿ ಬಂದೇವಿ. ಮಳೆ ಸ್ಟಾರ್ಟ್ ಆಯ್ತು, ಅದಕ್ಕೆ ಇಲ್ಲೇ ಒಂದು ಕಡೆ ಸೈಡ್ ನಿಂತೇವೆ ಸುಮ್ಮ. ಚಿನ್ನು ನೋಡಿದ್ರಲ್ಲ, ಅಲ್ಲಿ ಚಿನ್ನು ಅಲ್ಲೇ ಐತದ ಅಂಗಡ್ಯಾಗ. ಈಗಂತೂ ಫುಲ್ ಸುಸ್ತಾಗೈತಿ, ಮಕ್ಕೊಳೋರು ಇರ್ತೀನಾಗ ಆಯ್ತು. ಬರೀ ಮಳೆ ನಿಂತೀನಿ ಮತ್ತು ಹುಬ್ಳಿಗೆ ಹೋಗಿ ಡೈರೆಕ್ಟ್ ಭೇಟಿಯಾಗೋಣ. ನೋಡಿದ್ರಲ್ಲ, ಈಗ ಬಂದು ಹುಬ್ಳಿಗೆ ರೀಚ್ ಆಗ್ಯಾವ ನಾವು. ಹುಬ್ಳಿಗೆ ರೀಚ್ ಆಗಿ ಟೋಟಲ್ ನಮ್ದು eight hundred thirty three kilometres ಆಗೈತಿ. ಉಡುಪಿಲಿಂತ್ರ ಹುಬ್ಳಿ ಮಟ್ಟ ಏನೈತಿಲ್ಲ, ಒಂದೇ ಸ್ಟ್ರೆಚ್ನಾಗ ಬಂದೇವಿ. ಸೊ ಟಯರ್ಡ್ ಆಗಿದ್ವಿ, ಈಗ ಮುಂಜಾನೆ ಎದ್ದು ವಿಡಿಯೋ ಮಾಡಕ್ಕೆ ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.